ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಝೀರೋ ಇಂದ ಸ್ಟಾರ್ಟ್ ಮಾಡಿ ಒಂದು ಪರ್ಫೆಕ್ಟ್ ಆಗಿರುವಂಥ ಬ್ಲೌಸ್ ಸ್ಟಿಚಿಂಗ್ನ ನೀವು ಕೂಡ ನನ್ನ ಜೊತೆ ಕಲೀರಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತಿಂದ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೇ ಒನ್ ಡೇ ಒನ್ನಲ್ಲಿ ನಿಮಗೆ ಉಕ್ಸ್ ಲೂಪ್ ಮತ್ತು ಉಕ್ಸ್ ಹಾಕೋದನ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಲ್ತ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಗಮನ ಇಟ್ಟು ನೋಡಿ, ನೀವು ಕೂಡ ಕಲಿತು ಪ್ರಾಕ್ಟೀಸ್ ಮಾಡಿ. ಒಂದು ಬೇಸಿಕ್ ಅಂತ ಏನಿರುತ್ತೆ, ಒಂದು ದಾರನೂ ಕೂಡ ಹೇಗೆ ಹಾಕೊಂಡು ಉಕ್ಸ್ನ ಹಾಕ್ಬೇಕು, ಉಕ್ಸ್ ಲೂಪ್ನ ಹಾಕ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇನ್ ಕೇಸ್ ನೀವೇನಾದ್ರು ಪ್ರಾಕ್ಟೀಸ್ ಮಾಡಿ ಕಲ್ತ್ಕೋತಾ ಇದ್ರೆ ನನಗೂ ಕೂಡ ಖುಷಿ ಆಗುತ್ತೆ ನಿಮ್ ಕಮೆಂಟ್ ನೋಡಿದಾಗ. ಓಕೆ, ಇವಾಗ ಬನ್ನಿ ಉಕ್ಸ್ ಲೂಪ್ ಮತ್ತೆ ಉಕ್ಸ್ನ ಯಾವ ರೀತಿ ಹಾಕೋದು ಅನ್ನೋದನ್ನ ತೋರಿಸ್ತೀನಿ. ಜಸ್ಟ್ ನೀವು ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬಾ ಸಿಂಪಲ್ ಆಗಿರುತ್ತೆ. ನಾನು ಏನ್ ಹೇಳ್ತೀನೋ ಅದ್ರ ಪ್ರಕಾರ ಹಾಕೊಂಡು ಹೋಗಿ, ತುಂಬಾ ಈಸಿ ಆಗಿರುತ್ತೆ. ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಉಕ್ಸ್ ಲೂಪ್ಸ್ನ ಹಾಕೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಥ್ರೆಡ್ನ ಈ ರೀತಿ ತಗೊಳ್ಳಿ, ನೋಡಿ ಗೊತ್ತಾಗ್ತಾ ಇದೆಯಾ? ಈ ರೀತಿ ತಗೊಂಡ್ಬಿಟ್ಟು ಸೂಜಿಗೆ ಪೋಣಿಸ್ಕೊಳ್ಳಿ. ಫಸ್ಟು ಎರಡು ಎಳೆ ಬರಬೇಕು ದಾರ, ಕಾಣಿಸ್ತಾ ಇದೆಯಾ ನಿಮಗೆ? ನಾಟ್ ಹಾಕೊಂಬಿಡಿ ಇಲ್ಲಿಗೊಂದು. ನೋಡಿ, ಉಕ್ಸ್ ಲೂಪ್ನ ಹಾಕೋದಕ್ಕೆ ನಿಮ್ಮ ಮನೇಲಿ ಯಾವ್ದಾದ್ರು ಕಾಟನ್ ಪೀಸ್ ಇದ್ದರೆ ಈ ಥರ ಕಟ್ ಮಾಡ್ಕೊಳ್ಳಿ. ವೇಸ್ಟಲ್ಲೇ ಫಸ್ಟ್ ಕಲ್ತ್ಕೋಬೇಕಾಗಿರೋದು, ಸೊ ಹಾಗಾಗಿ ವೇಸ್ಟ್ ಪೀಸ್ ಇದ್ದರೆ ಈ ಥರ ಕಟ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ನೆಕ್ಸ್ಟ್ ಈ ಥರ ಸೂಜಿನ ಚುಚ್ಕೊಳ್ಳಿ. ಚುಚ್ಬಿಟ್ಟು ಒಂದು ಜಾಸ್ತಿ ಉದ್ದನೂ ಇರಬಾರ್ದು, ಹಾಗೆ ಕಡಿಮೆನೂ ಇರಬಾರ್ದು, ಆ ಥರ ಡಿಸ್ಟೆನ್ಸಲ್ಲಿ ನೆಕ್ಸ್ಟ್ ಸೂಜಿ ಚುಚ್ಬಿಟ್ಟು ನೆಕ್ಸ್ಟು ಎಲ್ಲಿ ಚುಚ್ಚಿದಿರೋ ಅಲ್ಲೇ ಕೆಳಗಡೆ ಅಲ್ಲಿಂದ ಹಿಂಗೆ ಸೂಜಿ ತೊಗೊಳ್ಳಿ. ನೋಡಿ, ಈ ಥರ ಜಾಸ್ತಿ ಹಿಂಗೆ ಟೈಟ್ ಎಳ್ಯಕ್ಕೆ ಹೋಗ್ಬೇಡಿ, ಈ ಥರ ಆಗ್ಬಿಡುತ್ತೆ. ಟೈಟು ಇರಬಾರ್ದು, ಲೂಸು ಇರಬಾರ್ದು, ಅಷ್ಟರಲ್ಲಿ ಈ ಥರ ಹಿಂಗೆ ತೊಗೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿದೆಯಲ್ಲ ಈ ಥ್ರೆಡ್ಡು, ಇದರಿಂದನೇ ಸೂಜಿ ಹಿಂಗೆ ಹಾಕ್ಕೊಳ್ಬೇಕು. ಹಿಂಗೆ ಸೂಜಿ ಹಾಕ್ಕೊಂಡು ಈ ದಾರ ಇರುತ್ತಲ್ವ, ಈ ದಾರ, ಇದನ್ನು ಹಿಂಗೆ ತೊಗೊಳ್ಳಿ. ಆ ಸೂಜಿ ಒಳಗಡೆಯಿಂದ ಕೆಳಗಡೆಯಿಂದ ಹಿಂಗೆ ತೊಗೊಂಡು ನೀಟಾಗಿ ಹಿಂಗೆ ಎಳ್ಕೊತ ಬನ್ನಿ. ನೋಡಿ, ಕಾಣಿಸ್ತಿದ್ಯಾ? ನೆಕ್ಸ್ಟ್ ಹಿಂಗೆ ದಾರನ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಈ ಥ್ರೆಡ್ಡಿಂದನೇ ಹಿಂಗೆ ಸೂಜಿ ಹಾಕ್ಕೊಂಡು ಸೂಜಿಯಿಂದ ಕೆಳಗಡೆ ಹಿಂಗೆ ಥ್ರೆಡ್ನ ಹಿಂಗೆ ತೊಗೊಳ್ಳಿ. ಈ ಥರ ತೊಗೊಂಡು ಮತ್ತೆ ಹಿಂಗೆ ಎಳ್ಕೊತ ಬನ್ನಿ. ನೆಕ್ಸ್ಟು ಅಷ್ಟೇ ಸೂಜಿ ಮತ್ತೆ ಹಿಂಗೆ ಹಾಕ್ಕೊಂಡು ನೆಕ್ಸ್ಟ್ ಇದೇ ದಾರ ಹಿಂಗೆ ಸೂಜಿ ಕೆಳಗಡೆಯಿಂದ ತಗೊಳ್ಳಿ. ತಗೊಂಡು ಮತ್ತೆ ಹಿಂಗೆ ಸ್ಮೂತಾಗಿ ಹಿಂಗೆ ಎಳ್ಕೊತ ಬನ್ನಿ. ಕಾಣಿಸ್ತಾ ಇದೆಯಾ ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ದಾರಾನ ಈ ಥರ ಹಿಂಗೆ ಇಟ್ಕೊಂಡು ನಿಧಾನಕ್ಕೆ ಸೂಜಿ ಥ್ರೆಡ್ ಒಳಗಡೆ ಹಾಕಿ ಹಿಂಗೆ ತೊಗೊಂಡು ಬಂದು ನಿಧಾನಕ್ಕೆ ಹಿಂಗೆ ಎಳ್ಕೊಂಬಿಡಿ. ಮತ್ತೆ ಕಾಣಿಸ್ತಾ ಇದೆಯಾ? ನೆಕ್ಸ್ಟು ಅಲ್ಲೇ ಮತ್ತೆ ಸೂಜಿನ ಎಲ್ಲಿದೆಯಲ್ವಾ ಇಲ್ಲಿಗೆ ಹಿಂಗೆ ಚುಚ್ಬಿಟ್ಟು ಕೆಳಗಡೆ ಹಿಂಗೆ ತಗೊಳ್ಳಿ.
ನೋಡಿ, ಲೂಸ್ ಇರಬಾರ್ದು, ಟೈಟ್ ಇರಬಾರ್ದು, ನೋಡಿ ಈ ಥರ ಇರಬೇಕು. ಅದಾದಮೇಲೆ ಸೂಜಿ ತೊಗೊಂಡಿದ್ರಲ್ಲ, ಸೊ ಅದಾದಮೇಲೆ ಇಲ್ಲಿ ದಾರ ಇರುತ್ತಲ್ಲ, ಇದ್ರಲ್ಲಿ ಹಾಕೊಂಡ್ಬಿಟ್ಟು ರಿಟರ್ನ್ ಈ ಥರ ಸೂಜಿಲಿ ಹಿಂಗೆ ದಾರ ದಾರಕ್ಕೆ ಹಿಂಗೆ ಹಾಕ್ಕೊಂಡು ಹಿಂಗೆ ನಾಟ್ ಹಾಕೊಂಬಿಡಿ. ನೋಡಿ, ಇಷ್ಟೇ ಲೂಫ್ ಹಾಕೋದು. ಉಕ್ಸ್ ಹಾಕೋದಕ್ಕೆ ಫಿನಿಶಿಂಗ್ ಎಲ್ಲ ಈ ಥರ ಬರುತ್ತೆ. ನಿಧಾನಕ್ಕೆ ನೋಡಿ, ಗಮನ ಇಟ್ಟು ಕಲ್ತ್ಕೊಳ್ಳಿ. ನೆಕ್ಸ್ಟು ಉಕ್ಸ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಉಕ್ಸ್ ಲೂಫ್ ಹಾಕೋದಕ್ಕೆ ಈ ಥರ ಥ್ರೆಡ್ನ ತಗೊಂಡಿದ್ರಿ, ಬಟ್ ಇವಾಗ ಉಕ್ಸ್ ಹಾಕೋದಕ್ಕೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ದಾರ ತಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾಲ್ಕು ಲೇಯರ್ ಮಾಡಿಕೊಂಡು ನೆಕ್ಸ್ಟು ಇದನ್ನ ಸೂಜಿಗೆ ಪೋಣಿಸ್ಕೊಳ್ಳಿ ಫಸ್ಟು. ನೋಡಿ, ನಾಲ್ಕು ಲೇಯರ್ ಇದ್ದಾಗ ಸೂಜಿಗೆ ಪೋಣಿಸ್ಕೊಂಡ್ಮೇಲೆ ಈ ಥರ ನಾಟ್ ಹಾಕ್ಬೇಕಾದ್ರೆ ಏಯ್ಟ್ ಲೇಯರ್ ಲೇಯರ್ ಆಗಿರುತ್ತೆ. ಇದನ್ನ ಗಂಟು ಹಾಕೊಳ್ಳಿ, ನೆಕ್ಸ್ಟ್ not ಹಾಕೊಳ್ಳಿ ಇಲ್ಲಿಗೊಂದು. ನೋಡಿ, ಉಕ್ಸ್ ಹಾಕೋದಕ್ಕೆ ನೀವು ಉಕ್ಸ್ ತಗೊಂಡು ಈ ರೀತಿ ಇಟ್ಕೊಂಡು ಇಲ್ಲಿ ಟೈಟಾಗಿ ಇಟ್ಕೊಳ್ಳಿ. ನೀವು ಟೈಟಾಗಿ ಇದ್ಬಿಟ್ಟು ನೋಡಿ, ಇಲ್ಲಿಂದ ಇಲ್ಲಿರುತ್ತಲ್ವ ಈ ಪಾರ್ಟ್ಸ್ಗೆ ಸೂಜಿನ ಚುಚ್ಚಿ. ನೋಡಿ, ಈ ಥರ ಸೂಜಿ ಚುಚ್ಬಿಟ್ಟು ನೋಡಿ, ಇಲ್ಲಿ ಚುಚ್ಚಿದಿರಲ್ಲ ಇವಾಗ ದಾರ ಇದೇ ಥರ ಹಿಂಗೆ ಬಿಟ್ಟಿರಿ ಈ ದಾರನ. ನೆಕ್ಸ್ಟ್ ಇದ್ರ ಪಕ್ಕನೇ ಹಿಂಗೆ ಸೂಜಿನ ಚುಚ್ಬಿಟ್ಟು ಹಿಂಗೆ ಎಳ್ಕೊಳ್ಳಿ. ನೋಡಿ, ಈ ಥರ ಹಿಂಗೆ ಎಳ್ಕೊಳ್ಳಿ, ಈ ಥರ ನೀಟಾಗಿ ಕುತ್ಕೊಳ್ಳೋ ಥರ ಹಿಂಗೆ ಎಳೀರಿ. ನೋಡಿ ಯಾವ ಥರ ಕುತ್ಕೊಳ್ಳುತ್ತೆ ಅಂತ. ನೆಕ್ಸ್ಟು ಮತ್ತೆ ದಾರಾನ ಈ ಥರ ಬಿಟ್ಬಿಟ್ಟು ಇಲ್ಲಿರುತ್ತಲ್ವ ಇಲ್ಲಿಗೆ ಚುಚ್ಕೊಳ್ಳಿ, ಚುಚ್ಚಿ ಎಳೀರಿ. ಇಲ್ಲಿ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು ನೀವು. ನೆಕ್ಸ್ಟ್ ಮತ್ತೆ ದಾರಾನ ಈ ಥರ ಬಿಟ್ಬಿಟ್ಟು ಇಲ್ಲಿಂದ ಪಕ್ಕದಾಗಿಂದ ಚುಚ್ಕೊಳ್ಳಿ. ಈ ಲೈನ್ ಆದಮೇಲೆ ನೆಕ್ಸ್ಟು ಇಲ್ಲಿಗೆ ಈ ದಾರಾನ ಹಿಂಗೆ ಹಾಕ್ಕೊಂಡಿರಿ. ಹಾಕ್ಕೊಂಡ್ಬಿಟ್ಟು ಈ ಇದಿರುತ್ತಲ್ವ ಇದು ನೋಡಿ, ಇದಿರುತ್ತಲ್ವ ಇದು, ಇದಕ್ಕೆ ಹಿಂಗೆ ಚುಚ್ಕೊಳ್ಳಿ. ಚುಚ್ಬಿಟ್ಟು ಈ ಥರ ಹೇಳ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ, ಲಾಕ್ ಆಗುತ್ತೆ. ನೋಡಿ, ಇಲ್ಲಿಗೆ ಆದಮೇಲೆ ನೆಕ್ಸ್ಟು ಈ ಥರ ಹಿಂಗೆ ದಾರ ಹಿಂಗೆ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಬಿಟ್ಟು ಇಲ್ಲಿಗೆ ಚುಚ್ಚಿ, ಕರೆಕ್ಟಾಗಿ ಚುಚ್ಬಿಟ್ಟು ಈ ಥರ ಎಳ್ಕೊತಾ ಹೋಗಿ. ನೋಡಿ, ಇದೆಲ್ಲ ಹಾಕಿದ್ಮೇಲೆ ಇದು ಗಟ್ಟಿಯಾಗಿ ಕುತ್ಕೊಂಡಿರುತ್ತೆ. ನೆಕ್ಸ್ಟ್ ಇಲ್ಲಿ ಪಕ್ಕ ಪಕ್ಕನೇ ಇದನ್ನು ಚುಚ್ಕೊತಾ ಹೋಗಿ, ಇದಕ್ಕೂ ಕೂಡ ಚುಚ್ಕೊತಾ ಈ ಥರ ಎಳ್ಕೊತಾ ಹೋಗಿ, ಈ ಥರ ಬರುತ್ತೆ ಹುಕ್ಸು. ನೆಕ್ಸ್ಟು ಇದನ್ನು ನಾವು ಟೈಟ್ ಮಾಡಬೇಕಲ್ಲ, ಈ ರೀತಿ ಲೂಸ್ ಇರುತ್ತೆ, ಅದಕ್ಕೆ ಇಲ್ಲಿಂದ ಸೂಜಿ ತೊಗೊಂಡು ಈ ಥರ ಹೋಗಿ ಫಸ್ಟು ಈ ಥರ ಎಳ್ಕೊಳ್ಳಿ. ಎಳ್ಕೊಂಡಾದ್ಮೇಲೆ ಈ ಥರ ಕಾಣಿಸ್ತಾ ಇರುತ್ತೆ ನೋಡಿ. ಈ ಥ್ರೆಡ್ ಇರುತ್ತಲ್ವಾ, ಇದನ್ನು ತೊಗೊಂಡು ಈ ಹುಕ್ಸಿಂದ ಒಳಗಡೆ ಒಂದೆರಡು ಮೂರು ರೌಂಡು ಹಾಕ್ಕೊಳ್ಳಿ. ಈ ಥರ ಈ ಥರ ಹಿಂಗೆ ಹಾಕ್ಕೊಂಡು ಇಲ್ಲಿಂದ ನೋಡಿ ಇಲ್ಲಿರುತ್ತಲ್ವಾ, ಇಲ್ಲಿಂದ ಇಲ್ಲಿ ಪಕ್ಕಕ್ಕೆ ಹಿಂಗೆ ಚುಚ್ಕೊಳ್ಳಿ. ಚುಚ್ಕೊಂಡು ಈ ಥರ ಎಳ್ಕೊಳ್ಳಿ.
ಎಳ್ಕೊಂಡಾದ್ಮೇಲೆ ಮತ್ತೆ ಈ ದಾರ ಇರುತ್ತಲ್ವಾ, ಇದನ್ನು ಇನ್ನೊಂದು ಎರಡು ಮೂರು ರೌಂಡು ಈ ಥರ ಹಾಕ್ಕೊಳ್ಳಿ. ನಿಮ್ಗೆ ಕಂಫರ್ಟಬಲು, ನಿಮಗೆ ಟೈಟ್ ಅನಿಸುತ್ತೆ ನೀವು ಒಂದು ರೌಂಡ್ ಎರಡು ರೌಂಡ್ ಬೇಕಾದ್ರೂ ಹಾಕ್ಕೋಬೋದು. ನೆಕ್ಸ್ಟ್ ಅದೇ ಸೂಜಿನ ಮತ್ತೆ ಇಲ್ಲಿಗೆ ಚುಚ್ಬಿಟ್ಟು ಈ ಥರ ಹಿಂಗೆ ಎಳ್ಕೊಳ್ಳಿ. ನೋಡಿ ಲಾಕ್ ಆಗಿದೆ, ಹಿಂಗೆ ಲೂಸ್ ಆಗಿರಲ್ಲ, ಆ ಥರ ಟೈಟಾಗಿ ಕುತ್ಕೊಳ್ಬೇಕಿದು. ಹಿಂಗೆ ಉಕ್ಸ್ ಹಾಕ್ಬಿಟ್ಟು ನೆಕ್ಸ್ಟು not ಹಾಕ್ಕೊಳ್ಬೇಕು ನೀವು. ಹಿಂಗೆ ಒಳಗಡೆ ಹಿಂಗೆ ಚುಚ್ಬಿಟ್ಟು ಹಿಂದೆಯಿಂದ ನಾಟ್ ಹಾಕ್ಕೊಂಡ್ಬಿಡಿ. ಈ ಥರ ನಾಟ್ ಹಾಕ್ಕೊಳ್ಳಿ. ಕಲಿತಾ ಕಲಿತಾ ನಿಮಗೆ ಅಭ್ಯಾಸ ಆಗುತ್ತೆ. ನಾನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೂ ತೋರಿಸಿದ್ದೀನಿ ಈಸಿಯಾಗಿ ಉಕ್ಸ್ ಹಾಕೋದು. ನೋಡಿ ಈ ಥರ ಬಂದ್ಬಿಡುತ್ತೆ. ನೆಕ್ಸ್ಟ್ ನಿಮಗೆ ಫಿನಿಶಿಂಗ್ ಎಲ್ಲ ಈ ರೀತಿ ಬರುತ್ತೆ. ತುಂಬ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಬಿಚ್ಚೋಗೋದಿಲ್ಲ. ಇದು ಉಕ್ಸ್ ಹಾಕೋದು, ಹಾಗೆ ನಿಮಗೆ ಲೂಫ್ ಹಾಕೋದು ಈ ಥರ ನೋಡಿ, ಎರಡು ಕೂಡ ಎರಡು ಕೂಡ ಈ ಥರ ಬಂದು ಬರುತ್ತೆ. ಓಕೆ, ನೋಡಿದ್ರಲ್ಲ ಉಕ್ಸ್ ಸ್ಲೀವ್ ಮತ್ತೆ ಉಕ್ಸ್ನ ಯಾವ ರೀತಿ ಹಾಕೋದು ಅಂತ. ನಾನೇನು ಕಲ್ತ್ಕೊಂಡಿದ್ದೀನಿ ಅದನ್ನ ನಿಮಗೆ ಹೇಳಿದ್ದೀನಿ. ನಾನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇನ್ನು ನೀವು ಇದೇ ಮೆಥಡಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಓವರಾಗೆಲ್ಲ ತಲೆ ಕೆಡ್ಸ್ಕೊಂಡು ಮಾಡಕ್ ಹೋಗ್ಬಿಡಿ. ಒಂದೆರಡು ಹಾಕ್ತಿದ್ದಂಗೆ ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ ಯಾವ ರೀತಿ ಹಾಕೋದು ಅಂತ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ನಿಮಗೂ ಏನಾದ್ರು ಈ ವಿಡಿಯೋಯಿಂದ ಅರ್ಥ ಆಗಿ ನೀವು ಕಲಿಯೋದಾಗಿದ್ರೆ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಇಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ನಾನು ಏನು ಕಲ್ತಿರ್ತೀನಿ ಅದನ್ನು ತೋರಿಸ್ತೀನಿ. ಸೊ ಮರೀದೇನೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.